ತುಂಬಾ ಈಜಿ ಇತ್ತು.
ಎಕ್ಸಾಮ್
ಈಜಿ ಇತ್ರಿ.
ಎಕ್ಸಾಮ್ ಹೆಂಗಾತು?
ಚೆನ್ನಾಗದವ್ರಿ.
ಬರೋಬ್ಬರಿ ಅಣ್ಣ. ಚೆನ್ನಾಗತ್ತ?
ಚೆನ್ನಾಗ.
ಅಪ್ಪ, ಎಕ್ಸಾಮ್ ಹೆಂಗಾತ?
ಚೆನ್ನಾಗ್.
ಚಲೋ ಆತ್ರಿ.
ಎಲ್ಲ ಎಲ್ಲ ಎಷ್ಟು ಮಾರ್ಕ್ಸ್ ಬರೀತು ಕ್ವಶನ್ ಎಲ್ಲ?
ಅಷ್ಟು ಬರ್ತದೆ.
ಹಾ?
ಅಷ್ಟು ಬರ್ತದೆ.
ಕ್ವಶನ್ ಈಸಿ ಇತ್ತಾ?
ಹ್ಞೂ.
ಅಪ್ಪ, ಎಕ್ಸಾಮ್ ಹೆಂಗಾತ?
ಚೆನ್ನಾಗಾತ.
ಜನ ಬಂದ್ರ ಒಂದ್ ವಿಡಿಯೋ.
Social service.
ಎಷ್ಟು ಮಾರ್ಕ್ಸ್ ಬರೀದೆ?
ಒಂದು ಐವತ್ತಣ.
ಐವತ್ತು ಮಾರ್ಕ್ಸ್ ಬರೀದೆ. ಎಷ್ಟು ಮಾರ್ಕ್ಸ್ ಬರ್ಬೋದು ನಿನಗೆ?
ಒಂದು ಇಪ್ಪತ್ತೆಂಟು ಬರ್ಬೋದು.
ಎಲ್ಲ ಹೇಳ್ಕೊಟ್ಟಾರ ಬಿಡೋಣ.
ಗುಪ್ತಾ ಸ್ಕೂಲ್, ಗುಪ್ತಾ ಸ್ಕೂಲ್.
ಹೆಂಗಾತ ಎಕ್ಸಾಮ್?
ಚಲೋ ಅದ.
ಯಾವ ಸ್ಕೂಲ್?
ನೀವೇ ಸ್ಕೂಲ್.
ಎಷ್ಟು ಮಾರ್ಕ್ಸ್ ಬರೀದೆ ಎಕ್ಸಾಮ್?
ಒಂದ್ ಎಪ್ಪತ್ತು ಮಾರ್ಕ್ಸ್.
ಎಷ್ಟು ಮಾರ್ಕ್ಸ್ ಬರ್ಬೋದು?
ಒಂದ್ ಅರವತ್ತೈದು.
ಹೆಂಗಾತಪ್ಪ ಎಕ್ಸಾಮ್?
ಫುಲ್ ತಿಂಡಿಲೇ ಬರ್ದಾವ ನೋಡು. ಎಂಬತ್ತು ಮಾರ್ಕ್ಸಿಂಗ್ ಬರ್ದಾವೆ, ಎಪ್ಪತ್ತೈದು ಬರ್ಬೋದು. ಗುಪ್ತಾ.
ಎಷ್ಟು ಮಾರ್ಕ್ಸ್ ಬರ್ದಿರಿ?
ಎಂಬತ್ತು ಮಾರ್ಕ್ಸಿಂಗ್ ಬರ್ದಾವೆ, ಒಂದು ಎಪ್ಪತ್ತೈದು ಬರ್ಬೋದು.
ಹೆಂಗಾತ ಎಕ್ಸಾಮ್?
ಅಣ್ಣ, ಸಮಾಜ ವಿಜ್ಞಾನ ಎಂಬತ್ತು. ಗುಪ್ತಾ.
ಎಷ್ಟು ಮಾರ್ಕ್ಸ್ ಬರೀದೆ?
ಎಂಬತ್ತು.
ಎಂಬತ್ತಣ್ಣ.
ಸಾಕು, ಆರ್ ಸಿ ಬಿ ಗೆದ್ದ ಸಾಕು.
ಏ ನಮ್ಗೆ ಮೂವತ್ತೈದು ಮಾರ್ಕ್ಸಿಂಗ್ ಬರ್ದೀನಿ.
ಅಷ್ಟ ಸಾಕು ನಮಗೆ.
ಗುಪ್ತಾ.
ಹೆಂಗಾತ?
ಎಕ್ಸಾಮ್ ಚಲೋ ಐತಣ್ಣ.
ಚಲೋ ಆಯ್ತಾ? ಬರೋಬ್ಬರಿ.
ಮಾಡಿದ್ರಣ್ಣ. ಅಣ್ಣ, ಲಯನ್ಸ್ ಸ್ಕೂಲ್.
ಏನ್ ಹೆಸರೇನು?
ನಂದೀಶ್ ಅಂತ ಹೇಳಿ.
ಎಷ್ಟು ಮಾರ್ಕ್ಸ್ ಬರೀದೆ ಎಕ್ಸಾಮ್?
ಒಂದ್ ಎಪ್ಪತ್ತು.
ಎಷ್ಟು ಬರ್ಬೋದು ನಿನಗೆ?
ಎಪ್ಪತ್ತರಾಗ ಒಂದ್ ಅರವತ್ತು.
ಅರವತ್ತು ಬರ್ಬೋದು ಪಕ್ಕಾನ? ಸರಿ.
ಎಕ್ಸಾಮ್.
ಸಖತ್ತಾಗತ್ತ. Paper was just like L K G U K G paper.
ಅಷ್ಟು ಈಸಿ ಇತ್ತಾ?
ಅಷ್ಟು ಈಸಿ ಇತ್ತು ನೋಡ.
ಪೇಪರ್ ಈಜಿ ಇತ್ತಣ್ಣ. ಕಾಂತೇಶ್.
ಯಾವ ಸ್ಕೂಲ್?
Shivaganga public school.
ಎಷ್ಟು ಮಾರ್ಕ್ಸಿಂದ ಎಕ್ಸಾಮ್ ಬರೀದಿ ಈಗ?
ನಾನೊಂದು ಐವತ್ತು.
ಐವತ್ತು ಐವತ್ತಕ್ಕೆ ಐವತ್ತು ಬರ್ತದೆ. ಹೆಂಗಿತ್ತು? ಈಸಿ ಇತ್ತ ಪೇಪರ್?
ಈಜಿ ಇತ್ತಣ್ಣ ಅವರ.
ನನ್ನ ಹೆಸರು?
ಮಲ್ಲಿಕಾರ್ಜುನ್ ಅಂತ ಅಣ್ಣ, ಗಂಗಾ ಪಬ್ಲಿಕ್ ಸ್ಕೂಲ್.
ಎಕ್ಸಾಮ್ ಹೆಂಗಾತ?
ಚೆನ್ನಾಗತ್ತಣ್ಣ.
ಎಷ್ಟು ಮಾರ್ಕ್ಸ್ ಬರೀದೆ ಎಕ್ಸಾಮ್?
ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸಿಂದ ಬರ್ದೆ.
ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸ್ ಬರ್ತದ? ಎಂಬತ್ತು ಬರ್ತೈತೆ? ಈಸಿ ಇತ್ತ ಪೇಪರ್?
ಈಸಿ ಇತ್ತಣ್ಣ, ಆದ್ರೆ ಓದ್ ಬರ್ಬೇಕು ನೋಡಣ. ಓದ್ಲಿಲ್ಲ ಬಂದ್ರೆ ಏನು ಬರಕ್ಕಾಗಲ್ಲ.
ಹೆಂಗಾತ ಎಕ್ಸಾಮ್?
ಅರವತ್ತು ಮಾರ್ಕ್ಸಿನ ಬರ್ದೇವಣ್ಣ.
ಹೆಸರೇನು?
ಇಮಾಮ್ ಹುಸೇನ್, ಇಮಾಮ್ ಹುಸೇನ್.
ಯಾವ ಸ್ಕೂಲ್?
ಗುಪ್ತಾ.
ಎಷ್ಟು ಮಾರ್ಕ್ಸ್ ಬರೀದೆ?
ಅರವತ್ತು.
ನಿಮ್ ಸ್ಕೂಲ್ ಹೆಂಗಾತ ಎಕ್ಸಾಮ್?
ಹ್ಞೂ ಅಣ್ಣ.
ಎಷ್ಟು ಮಾರ್ಕ್ಸ್ ಬರ್ಬೋದು ನಿನಗೆ?
ಐವತ್ತು.
ಐವತ್ತು ಮಾರ್ಕ್ಸ್.
ಸುದರ್ಶನ ಅಣ್ಣ.
ಯಾವ ಸ್ಕೂಲ್?
ನಮ್ದು ಇಲ್ಲೇ ಅಣ್ಣ, Lions.
Kannada medium, English medium?
English medium ಅಣ್ಣ.
ಯಾವ್ದಿತ್ತು ಎಕ್ಸಾಮ್ ಇವತ್ತು?
ಇವತ್ತು ಸೋಷಿಯಲ್ ಇತ್ತಣ್ಣ.
Social science? Social science ಹೌದಲ್ಲ?
ಹ್ಞೂ ಅಣ್ಣ.
ಎಷ್ಟು ಮಾರ್ಕ್ಸ್ ಬರೀದೆ ಎಕ್ಸಾಮ್?
ಒಂದ್ ಐವತ್ತಾರು ಮಾರ್ಕ್ಸಿಂಗ್ ಬರ್ದ.
ನಿನಗೆ ಎಷ್ಟು ಬರ್ಬೋದು ಅಂದಾಜು?
ನನಗೆ ಒಂದು ಐವತ್ತು ಬರ್ಬೋದು ಅಣ್ಣ.
ಈಸಿ ಇತ್ತ ಪೇಪರ್?
ಇತ್ತಣ್ಣ.
ಯಾವ್ದು ಟಫ್ ಅನ್ನೋ ಕ್ವಶನ್ ಏನಿತ್ತ?
ಇದ್ದು ಅಣ್ಣ, ಇತ್ತಣ್ಣ.
ಖುಷಿ ಆಯ್ತಲ್ಲ?
ಖುಷಿ ಆಯ್ತು.
ಖುಷಿ.